ಯಾವ ರೀತಿ ನೆನಪಾಗ್ತಾಳೆ soujanya ಅಂತ?
ಅಂದ್ರೆ ಮರೆಯಲಾಗದ ಮಗಳು.
ಗುಡಿಯಲಿ ದೈವವೂ ಕಾಯದು.
ತುಂಬಾ ಜನ ಬರ್ತಾ ಇದ್ದಾರೆ. ನಾನು ಯಾಕಂದ್ರೆ ಇಡೀ ಕೋಟಿ ಜನಗಳ ಇವತ್ತು ಪ್ರಾರ್ಥನೆ, ಇವತ್ತು ನಿಮ್ಮ ಮಗಳಲ್ಲ soujanya, ನಮ್ಮ ತಂಗಿ, ನಮ್ಮ ಮಗಳು, ನಮ್ಮ ಸಹೋದರಿ, ಆ ರೀತಿ ಎಲ್ಲ ಹೇಳ್ಕೊಂಡು ನಮಗೆ ತುಂಬಾ ಧೈರ್ಯ ಕೊಡ್ತಾ ಇದ್ದಾರೆ. ಕೊನೆ ನಂದು ನಂದು ಎಂಟನೇ ತಾರೀಕಿಗೆ ಮಾತ್ರ ಮಗಳನ್ನ ನೋಡಿದ್ದೆ, ಒಂಬತ್ತನೇ ತಾರೀಕಿಗೆ ಮಗಳ ಮುಖ ನೋಡಿಲ್ಲ. ನಾವು ವಾಪಸ್ ಬರುವ ಕೂಡ ಅದೇ ಗುಡ್ಡದಲ್ಲಿ ಟಾರ್ಚ್ ಲೈಟ್ ಹಾಕಿಕೊಂಡು ಹುಡುಕಾಡ್ತಾ ಇದ್ರು ಅಲ್ಲಿ.
ಹ್ಮ್
ಆ ಬಾಡಿ ಎಲ್ಲಿ ಸಿಕ್ಕಿಲ್ಲ ಮಗಳದ್ದು. ಚಿಕ್ಕ ತಮ್ಮ ಧರ್ಮಸ್ಥಳಕ್ಕೆ ಹೋಗಿದ್ದ, ಅವಾಗ ಒಂದಷ್ಟು ಜನ ಸಹ ಅಲ್ಲಿ ಹುಡುಕಾಡುವಾಗ ಮಗಳ ಬಾಡಿ ಸಿಕ್ಕಿತ್ತಂತೆ.
ಹ್ಮ್
ಅಂದ್ರೆ ಅಲ್ಲಿ ಇದ್ದ ಗಿಡಗಳಿಗೆಲ್ಲ ಮಗಳ ಕೈಯನ್ನು ಕಟ್ಟಿ ಮೈಗೆಲ್ಲ ಕಚ್ಚಿ ಮರ್ಮನಕ್ಕೆಲ್ಲ ಮಣ್ಣು ಹಾಕಿದ್ದಾರೆ ಅಂತ ನಾನು ನೋಡಿಲ್ಲ.
ಮೊದಲನೇದಾಗಿ ನಾನು ಕೇಳ್ಬೇಕಾಗಿರೋದು, ಮಗಳನ್ನ ಕಳೆದುಕೊಂಡು ಹನ್ನೆರಡು ಹದಿಮೂರು ವರ್ಷಗಳಿಂದ ಹೋರಾಡ್ತಾ ಇದ್ರಿ ಒಂದು ಕಡೆ, ಯಾವ ರೀತಿ ನೆನಪಾಗ್ತಾಳೆ soujanya ಅಂತ?
ಅಂದ್ರೆ ಮರೆಯಲಾಗದ ಮಗಳು ಅವಳು. ಎಷ್ಟು ಇಲ್ಲಿ ನಾಲ್ಕು ಜನ ಮಕ್ಳು ಇವಾಗ ನನ್ನ ಜೊತೆ ಇದ್ದಾರೆ. ಅದ್ರಾಗೆ ಅವಳೊಬ್ಳು ಮಗಳು ನಮ್ಮ ಜೊತೆ ಇದ್ರೆ ಆ, ನನ್ನ ಈ ಮಕ್ಕಳಾಗಿ ಅವಳು ಕೂಡ ಓಡಾಡ್ಕೊಂಡು ಹ್ಮ್ ಅಂದ್ರೆ ಹೋಗಿ ಒಂದು ಕನಸಿತ್ತು, ಡಾಕ್ಟರ್ ಆಗ್ಬೇಕಂತ ಒಂದು ಕನಸಿತ್ತು. ಆ ಕನಸು ನನಸು ಮಾಡ್ತಾಳೆ ಅನ್ನುವಂಥ ನಮ್ದು ಇವಾಗ್ಲೂ ಕೂಡ ಅವಳ ಒಂದು ಕ್ಲಾಸ್ಮೇಟ್ ಇರುವ ಮಕ್ಳು ಕೆಲ ಜನಗಳು ನನ್ನ ಹತ್ರ ಮಾತಾಡಿಸ್ತಾರೆ, ನಾವು ಸೌಜನ್ಯರ ಕ್ಲಾಸ್ಮೇಟ್ ಅಮ್ಮ ಅಂತ ಹೇಳ್ಕೊಳ್ಳುವಾಗ ಆ ಮಕ್ಳ ನೋಡುವಾಗ ನನ್ಗೆ ತುಂಬಾನೇ soujanya ನೆನಪಾಗ್ತಾಳೆ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಸುತ್ತಮುತ್ತ soujanya ಫೋಟೋ ಇಟ್ಕೊಂಡಿದ್ದೀನಿ ಮೇಡಮ್.
ಯಾಕೆ ಅಂತ ಅಂದ್ರೆ ಈಗ ನಾವು ಬರ್ತಾ ನೋಡ್ದೋ ದಾರಿಲಿ ಆ ಸೌಜನ್ಯನ ಇಲ್ಲೇ ಸಮಾಧಿ ಮಾಡಿರುವಂತದ್ದು, ದೊಡ್ಡದಾಗಿ ಭಾವಚಿತ್ರಗಳಿದೆ. ಧರ್ಮಸ್ಥಳದಿಂದ ಬರುವಂತ ಸಂದರ್ಭದಲ್ಲೇ ನಾವು ನೋಡ್ತೀವಿ soujanya ಮನೆಗೆ ದಾರಿ ಅಂತ. ಸೊ ಪ್ರತಿನಿತ್ಯ ಅವ್ರ ಫೋಟೋಗಳನ್ನ ನೋಡ್ತಾ ಇರ್ತೀರಾ, ಬಹಳಷ್ಟು ಜನ ಮನೆಗೆ ಕೂಡ ಭೇಟಿ ಕೊಡ್ತಾ ಇರ್ತಾರೆ.
ಖಂಡಿತ.
ಸೊ ಅವ್ರಗಳ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಇವಾಗ ನೋಡಿ, ಇಡೀ ದೇಶದ ಜನ ನಮ್ಮ ಜೊತೆ ನಿಂತಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಜನ ಬರ್ತಾರೆ. ಬೆಳಿಗ್ಗೆ ಆರೂವರೆ ಗಂಟೆಯಿಂದ ಸಾಯಂಕಾಲ ಏಳು ಗಂಟೆ ತನಕ ಬಂದು ನಮ್ಮ ಹತ್ರ ಮಾತಾಡಿಸಿ, ಕೆಲವು ಜನ ಅಲ್ಲಿ ಮೂರ್ತಿಯಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ.
ಹ್ಮ್
ತುಂಬಾ ಜನ ಬರ್ತಾ ಇದ್ದಾರೆ. ನಾನು ಯಾಕಂದ್ರೆ ಇಡೀ ಕೋಟಿ ಜನಗಳ ಇವತ್ತು ಪ್ರಾರ್ಥನೆ, ಇವತ್ತು ನಿಮ್ಮ ಮಗಳಲ್ಲ soujanya, ನಮ್ಮ ತಂಗಿ, ನಮ್ಮ ಮಗಳು, ನಮ್ಮ ಸಹೋದರಿ, ಆ ರೀತಿ ಎಲ್ಲ ಹೇಳ್ಕೊಂಡು ನಮಗೆ ತುಂಬಾ ಧೈರ್ಯ ಕೊಡ್ತಾ ಇದ್ದಾರೆ.
ಹ್ಮ್
ನೋಡಿ ಮೇಡಮ್, ನಾವು ಇಲ್ಲೇ ಬೆಳೆದು ಹುಟ್ಟಿ ಬೆಳೆದ ನಮ್ದು ಈ ಊರು ನೇತ್ರಾವತಿಲಿ ನಮ್ಗೆ ಕೂಡ ಅಂಗಡಿ ಇತ್ತು ಅವಾಗ.
ಹ್ಮ್ ಹ್ಮ್
ಆ ಬಂಗ್ಲೆಗುಡ್ಡೆಯ ಏನೆಲ್ಲ ಎಷ್ಟು ಸೊಬಗಲ್ಲಿ ಇದೆ ಅನ್ನುವಂಥ ನಾವು ನಡೆದುಕೊಂಡು ಹೋಗುವ ರಸ್ತೆಯಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ.
ಹ್ಮ್.
ನಾವು ಕೂಡ ಹೆಣ ನೋಡಿದ್ದೀವಿ. ನಾವು ಕೂಡ ಹೋಗಿ ಒಂದು ಹೆಣ ಅಲ್ಲಿ ನೋಡಿದ್ದೇವೆ ಅಂದು ಆ ರೂಮಯ್ಯ ಹತ್ರ ನಾವು ಹೇಳಿದ್ರೆ ಅವರು ಇಲ್ಲಮ್ಮ ನೀವು ಹೇಳ್ಬೇಡ, ನೀನ್ ಮತ್ತೆ ಕೊನೆ ತನಕ ನೀನೇ ಸಾಕ್ಷಿ ಆಗ್ಬೇಕು, ನೀನ್ ಸುಮ್ಮನೆ ಇರಂತ ನನ್ನನ್ನು ಕೂಡ ಆ ರೀತಿ ಇದ್ ಮಾಡಿದ್ದಾರೆ ಅವಾಗ.
ಹ್ಮ್.
ಅದು ಗೊತ್ತಿತ್ತು ನಮಗೆ.
ಹ್ಮ್. ಓಕೆ, ಈಗ ನೀವು ಹೇಳಿದ್ರಿ ನಾನು ಬಹಳಷ್ಟು ಶವಗಳನ್ನ ನೋಡಿದೀನಿ ಅಂತ. ಎಷ್ಟು ವರ್ಷದ ಹಿಂದೆ ಇದೆಲ್ಲ ಶವಗಳನ್ನ ನೀವು ನೋಡಿರೋದು?
ಅಂದ್ರೆ ನೋಡಿ, ಇವಾಗ ನಾವು ಇವಾಗ ಚಿಕ್ಕವರಾಗಿರುವಾಗ ನಮ್ಮ ಅಪ್ಪಾಜಿಯವರು ಅರವತ್ತು ವರ್ಷದಿಂದ ಇದೇ ನೇತ್ರಾವತಿ ಧರ್ಮಸ್ಥಳದಲ್ಲಿ ಅಂಗಡಿ ಇತ್ತು ಅವರಿಗೆ.
ಹ್ಮ್. ಹ್ಮ್ ಹ್ಮ್.
ಅವರಿಗೆಲ್ಲ ಗೊತ್ತು ಯಾವ ರೀತಿ. ಅವರು ನಮ್ಗೆ ಹೇಳ್ತಾ ಇದ್ರು, ನೋಡ್ ಮಗಳೇ ಅಲ್ಲಿ ಒಂದು ಏನೋ ಉಂಟು, ಇಲ್ಲಿ ಸಾಯಿಸಿದ್ದಾರೆ ಅಲ್ಲಿ ಸಾಯಿಸಿದ್ದಾರೆ ಅನ್ನುವಂತ ಅವ್ರು ಕೂಡ ನಮ್ಮ ಹತ್ರ ಹೇಳ್ತಾ ಇದ್ರು.
ಹ್ಮ್. ಹ್ಮ್.
ಅದು ನಮಗೆ ಗೊತ್ತಿತ್ತು ಅವಾಗ.
ಹ್ಮ್.
ಆನಂತರ ನಾವೇ ದೊಡ್ಡವರಾದಾಗ ನಾವೇ ಕಂಡಿದ್ದು ಉಂಟು ಅಲ್ಲಿ.
ಹ್ಮ್.
ಹೌದು.